ಏನು ಮಾಡ್ತಿದ್ದೀರಾ? ಸಂಡೇ ಇನ್ನೂ ಮಲಗಿದ್ದೀರಾ? ಬನ್ನಿ ಫ್ರೆಂಡ್ಸ್ ಎಲ್ಲ ಎದ್ದು. ಯಾರ್ಯಾರ ಮನೆಯಲ್ಲಿ ಏನೇನು ಸಂಡೇ ಸ್ಪೆಷಲು ಬ್ರೇಕ್ಫಾಸ್ಟು ಮೆಸೇಜ್ ಮಾಡಿ. ಏನು ಫ್ರೆಂಡ್, ಯಾರು ಯೂಟ್ಯೂಬೇ ನೋಡ್ತಾ ಇಲ್ವಾ? ಗ್ರೇಟ್, ಎಲ್ಲರೂ ಸಂಡೇ ಕೂಡ ಬ್ಯುಸಿ ಆಗಿಬಿಟ್ಟಿದ್ದಾರೆ. 11 ಗಂಟೆ ಆಯಿತು, ಏನು ಮಾಡ್ತಿದ್ದೀರಾ ಫ್ರೆಂಡ್? ಬನ್ನಿ ಯಾರಾದರೂ ಲೈವ್ಗೆ. 11 ಗಂಟೆ 10 ನಿಮಿಷ ಆಯಿತು. ಸರಿ, ಓಕೆ ಫ್ರೆಂಡ್, ಸಾಯಂಕಾಲ 5 ಗಂಟೆಗೆ ಮೀಟ್ ಆಗೋಣ. 5 ಗಂಟೆಗೆ ಲೈವಿಗೆ ಬರ್ತೀನಿ. ವಿಡಿಯೋ ನೋಡಿದವರೆಲ್ಲ ಸಾಯಂಕಾಲ 5 ಗಂಟೆಗೆ ನನ್ನ ವಿಡಿಯೋ ಲೈವ್ ಇರುತ್ತೆ, ಬನ್ನಿ ಮಾತಾಡೋಣ.